ಪ್ರಥಮದಲ್ಲಿ ಜಗದಾದಿ ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವೇಶ್ವರ ಪಾದಕ್ಕ ಪಡಮಟ್ಟು.
ಹೌದು.
ಯಾವ ನಮ್ಮ
ಯಾರ್ರಿ ಸರ?
ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ
ಹೌದಲ್ರಿ.
ಶಾಂತಗೇರಿ ಗ್ರಾಮದಲ್ಲಿ
ಏನಾತ್ ಸರ ಹೇಳ್ರಲ್ಲ.
ವಾಸವಾಗಿರುವಂತ ಶ್ರೀ ತಾಯಂಬಿಕಾ ದೇವಿ ಪಾದಕ್ಕ ಪಡಮಟ್ಟು.
ಹೌದೌದಲ್ರಿ ಸರ.
ಹಾಗೂ
ಯಾರ್ರಿ?
ವಿಜಯಪುರ ಜಿಲ್ಲೆ ಬಾಗೇವಾಡಿ ತಾಲೂಕಿನ
ಯಾರ್ ಸರ?
ಗಂಡುಗಲಿ ಡೌನ್ಸಾಲ್ ಹುಲಿ
ಹೌದಲ್ರಿ.
ಮತ್ತು ಉತ್ತರ ಕರ್ನಾಟಕದ ಖ್ಯಾತ ಕವಿ ಎಂದು ಪ್ರಖ್ಯಾತ ಪಡೆದಿರುವಂತ
ಯಾರ್ರಿ ಸರ?
ಅವ್ರು ಯಾರಪ್ಪ ಅಂತ ಕೇಳಿದ್ರ
ಯಾರು ಹೇಳ್ರಿ ಸರ?
ಸವಾಲಿನ ಸರ್ದಾರ
ಹೌದಲ್ರಿ.
ಪರಶುರಾಮ್ ಹತ್ರಕಾಳ ಗುರುಗಳವರ ಚರಣ ಕಮಲಗಳಿಗೆ ನನ್ನ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಅರ್ಪಿಸಿ
ಅರ್ಪಿಸುತ್ತಾ
ಸಾಂತಣ್ಣ
ಹೇಳ್ರಿ ಸರ.
ವಿಷಯ ಏನಪ್ಪ ಅಂತ ಕೇಳಿದ್ರ
ಏನಂತ ಹೇಳ್ರಿ ಸರ ಒಟ್ಟು?
ಯಾವ ನಮ್ಮ ಗದಗ ಜಿಲ್ಲೆ ರೋಣ ತಾಲೂಕು
ಯಾರ್ರಿ? ಹೌದಲ್ರಿ.
ಬಳಗೋಡ ಗ್ರಾಮದ ದುರ್ಗಾದೇವಿ ಭಜನಾ ಮಂಡಳಿಯವರು
ಏನಂತ ಹೇಳ್ಯಾರ ಸರ?
ಸರ ಅವ್ರು ಏನಂತ ಮಾತಾಡೋರಪ್ಪ ಅಂದ್ರ
ಏನ್ ಮಾತಾಡ್ರಿ ಸ್ವಲ್ಪ ಹೇಳ್ರಲ್ಲ ಸರ.
ಶಾಂತಗೇರಿ ಕಲಾವಂತರು.
ಹೌದಲ್ರಿ.
ಉಚ್ಚಿ ಶಾಂತಗೇರಿ ಕಲಾವಂತರಂತ ನೀ ಯಾಕಂತ ಇಡೀ ನಮ್ಮ ಹತ್ರಕ ಪರಶುರಾಮ್ ಗುರುಗಳು ನಮ್ಮನ್ನ ಯಾವಾಗ ಮರೆಸ್ಯಾರ ನಾಡ ಮ್ಯಾಗ ಗೊತ್ತದ ಶಾಂತಗೇರಿ ಕಲಾವಂತರಂತ.
ಅವಳಿಗೆ ಇನ್ನ ಗೊತ್ತಿಲ್ರಿ ಶಾಂತಿಗಾರ ಕಡ್ತ ಏನೈತೆ ಅನ್ನೋದು.
ಇನ್ನೊಂದು ವಿಷಯ ಏನ್ ಮಾತಾಡಪ್ಪ ಅಂದ್ರ ಶಾಂತನವರು
ಏನ್ ಹೇಳ ಹೇಳ್ರಿ ಸರ್ ಸ್ವಲ್ಪ ಬಿಡಿಸಿ.
ಯಾವ ನಮ್ಮ ಶಾಂತಗೇರಿ ಗ್ರಾಮದವ್ರ ಬಗ್ಗೆ
ಹೌದಲ್ರಿ.
ನಿನ್ನಲ್ಲಿ ತಿಂಡಿತ್ತಪ್ಪ ಅಂದ್ರ
ನಿನ್ನೆ ಅಮಸ್ತನ ಇತ್ತಪ್ಪ ಅಂದ್ರೆ ನಿನ್ನಲ್ಲಿ
ಸ್ವಂತ ಮ್ಯಾಳ ತಂದು ಭಜನೆ ಮಾಡಂತ ಹೇಳ್ಯಾರ ಮಾಸ್ತರ್ ಅವರು.
ಗುಂಡಿ ಆಡ್ಸು ತಾನ ಮಾಡೇನ್ರಿ, ನಮ್ಗೇನ್ ಹೇಳ್ತಾನ.
ಅದಕ್ಕ ವಿಷಯ ಏನಪ್ಪ ಅಂತ ಕೇಳಿದ್ರ
ಏನಂತ ಹೇಳ್ರಿ ಸರ ಸ್ವಲ್ಪ ಬಿಡಿಸಿ ಹೇಳ್ರಲ್ಲ.
ಖರೆ ನಿಮ್ಮಪ್ಪನ ಮಕ್ಕಳ ನೀವು ಆಗಿದ್ರ
ನಿಮ್ಮ ಅಪ್ಪನ ಮಕ್ಕಳ ನೀವು ಆಗಿದ್ರ
ಗುರುವಿನ ಹಸ್ತಾಮೃತ ನಿಮಗ ಮುಟ್ಟೈತಪ್ಪ ಅಂತ ಹೇಳಿದ್ರ
ಹೌದಲ್ರಿ.
ಖರೆ ನಿಮ್ಮ ಮನೆ ದೇವ್ರ ಹಾನಿ ಮಾಡಿ ಹೇಳ್ರಿ ನೀವು.
ಹೇಳಿ ಹೇಳ್ರಿ, ನಿಮ್ಮ ಅಪ್ಪನ ಹಾನಿ ಮಾಡಿ ಹೇಳ್ರಲ್ಲ.
ಸ್ಟುಡಿಯೋಕ್ ಬಂದಾಗ ಬ್ಯಾರೆ ಊರವ್ರು ಎಷ್ಟು ಜನ ಇದ್ರು, ನೀವು ಎಷ್ಟು ಜನ ಇದ್ರಿ?
ಅಲ್ಲ ಸರ, ಒಬ್ನಲ್ಲ ಇಬ್ಬರು ಇಟ್ಟು ಇಟ್ಕೊಂಡಾರ್ರಿ.
ಹುಚ್ಚಿ
ಹೌದಲ್ರಿ.
ಶರಣು ಏನಂದನಪ್ಪ ಅಂತ ಕೇಳಿದ್ರ
ಏನ್ ಹೇಳ ಸರ್ ಹೇಳ್ರಿ ಅಟು.
ಶಾಂತಗಿರಿ ಕಲಾವಂತರಿಗೆ ನನ್ನ ತಿಂಡಿ ಬಾಳದ, ನನ್ನ ತಿಂಡಿ ತೀರ್ಸಕ ಆಗುವುದಿಲ್ಲ,
ಹೌದಲ್ರಿ?
ಈ ಜನ್ಮದಾಗ ಸಾಧ್ಯ ಇಲ್ಲ ಅಂತ ಹೇಳ ಮಾಸ್ತರವ.
ಹೌದಲ್ರಿ, ಹಂಗ ಹೇಳತ್ತಾನ ಅವನು.
ಯಾಕೆ ಸಾಧ್ಯ ಇಲ್ಲಪ್ಪ ಅಂತ ಕೇಳಿ ಹೇಳ್ತೀನ ನಿನಗ.
ಹೇಳ್ರಲ್ಲ ಸ್ವಲ್ಪ ಬಿಡಿಸಿ ಹೇಳ್ರಿ.
ಉಜ್ಜಿ ಹತ್ರ ಕಾಲ ಪರಶುರಾಮರ ಶಿಷ್ಯರಂದ್ರ ಎಷ್ಟೋ ಮೇಳ ನಡಕ್ತಾವು.
ಇದು ಕುಂಡ್ರಿ ಸರ, ಇನ್ನ ಕುಣ್ಣಿದು ಇನ್ನ ಗೊತ್ತಿಲ್ಲ ಶಾಂತಗಿರಿ ಕಡ್ತ ಏಟ್ ಅನ್ನೋದು, ಏಟೈತ್ ಅನ್ನೋದು.
ನೀ ಎಲ್ಲಿದ್ದು ಮಾಸ್ತರ? ನಾ ಭಜನೆ ಮಾಡು ಮುಂದ ಹೇಳ್ರಿ.
ಸರ ಇದು ನಾವು ಬೆಳೆಸಿದ ಮರ ರೀ ಇದು.
ಅದಕ್ಕ ನಿನ್ನ ತಿಂಡಿನ ತೀರ್ಬೇಕಾಗಿತ್ತಪ್ಪ ಅಂದ್ರ
ಹೌದಲ್ರಿ?
ಯಾವ ನಮ್ಮ ನಿಡಗುಂದಿ ತಾಲೂಕು ವಿಜಯಪುರ ಜಿಲ್ಲೆಯ
ಹೌದಲ್ರಿ ಸರ?
ಉತ್ತರ ಕರ್ನಾಟಕ ಖ್ಯಾತ ಕವಿ ಮತ್ತು ನಿಡಗುಂದಿ ಟಗರ್ ಅಂತ ಬಿರುದು ಪಡೆದಿರುವಂತ
ಹೌದಲ್ರಿ ಸರ? ಅವಳು ಗುಡ್ ಸರ್ ಗುರ್ತಕ್ಕೆ ಇವ್ರೇನ್ ನಿಂದಿರ್ತಾರ್ರಿ ಸರ?
ನಿಡಗುಂದಿ ಕಲ್ಮೇಶ್ ಮಾಸ್ತರ್ ಶಿಷ್ಯರದೀವಿ ನಾವು.
ಹೌದಲ್ರಿ ಸರ?
ಬೇಕಾದಪ್ಪ ಅಂದ್ರ ತಿಂಡಿ ತಿರ್ಬೇಕಾದ್ರ ನಮ್ ತಕ್ ಬಂದ್ ಮೂರ್ ದಿನ ವಸ್ತಿ ಇರು
ಅಲ್ರಿ ಸರ, ನಮ್ದ ತೀರ್ಸುದಾಗಲಿ ನಮ್ಮ ಕಲ್ಮೆ ಸರ್ದ ಏನು ತೀರಿಸ್ತಾರೆ ಅವರು.
ಸಂತಾನ. ಹಂಗಲ್ಲ, ಅವನ ತಿಂಡಿ ತೀರ್ಸ್ಬೇಕಾಗ್ಯದ ನಾವು.
ಹೌದಲ್ರಿ ಸರ?
ನಿನ್ನ ತಿಂಡಿನ ತೀರ್ಬೇಕಾಗಿತ್ತಪ್ಪ ಅಂದ್ರ
ಆಗಿತ್ತಪ್ಪ ಅಂದ್ರ ಸರ
ನಮ್ಮ ತಾಕ ಮೂರ್ ರಾತ್ರಿ ಬಾ ಮಗಳ, ನಿನ್ನ ತಿಂಡಿ ತೀರ್ಸ್ ಕಳಿಸ್ತೀವಿ.
ಅಲ್ಲ ಸರ, ಏನ್ ಮೂರ್ ರಾತ್ರಿಗೆ ಏನ್ ಬೊಸರ ಮಾಡಾರದ್ರಿ ಏನ?
ತಿಂಡಿ ತಿಂಡಿ ತೀರ್ಬೇಕ್ರಿ ಅವಳದು.
ಹೌದಲ್ರಿ?
ಅದು ಇದು ಬಿಟ್ಟು
ಹೌದಲ್ ಸರ?
ಒಂದೇ ಕರ್ತಕ್ಕ ನಿನ್ನ ತಿಂಡಿ ತೀರ್ಬೇಕಪ್ಪ ಅಂತ ಅಂದಿದ್ರ
ಹೌದಲ್ರಿ?
ಮಗಳ ನಿಡಗುಂದಿ ಟಗರಿನ ತಕ್ಕ ಹೋಗು, ಒಂದೇ ಒಂದೇ ರಾತ್ರಿ ನಿನ್ನ ತಿಂಡಿ ತೀರ್ಬೇಕತಿ.
ಗಬ್ಬ ಆಗುದಲ್ರಿ ಸರ, ಒಂದ್ ಮರಿ ತುಕ್ಕೊಂಡ ಹೋಗುದು.
ಅದಕ್ಕ
ಹೌದಲ್ರಿ?
ಉಚ್ಚಿ ನೀನು ಈಗ ಕುನ್ನಿ.
ಹೌದಲ್ರಿ ಸರ, ಕುಣ್ಣಿ ಇನ್ನ
ವಿಷಯ ಏನಪ್ಪ ಅಂತ ಕೇಳಿದ್ರಿ ಸಂತನ,
ಹೇಳ್ರಲ್ರಿ, ಸ್ವಲ್ಪ ಬಿಡಿಸಿ ಹೇಳ್ರಿ, ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕಲ್ಲ.
ನಾವೇ ಶಾನ್ಯರು, ನಮ್ಮಂಗೆ ಯಾರಿಲ್ಲ ಅಂತ ಹೇಳುತ್ತಾವಂಟ್ರ ಇವರು.
ಹೌದೌದ್ರಿ, ಶಾಣತನ ಬಾರ್ ತೋರ್ಸಕತ್ತಾನ ಶರಣಪ್ರಿ.
ಯಾಕಪ್ಪ ಅಂದ್ರ ಸುಳ್ಳಲ್ಲ ತಗಲಲ್ಲ ಲೌಡಿ, ನಿಮ್ಮ ಅಪ್ಪನ ಕೇಳಿ ಬದನ ಮಾಡಿ ನಮ್ ಜೋಡಿ ನೀನು.
ಅಲ್ರಿ, ಅವ್ರ ಅಪ್ಪನ ಏನು ಕಿತ್ಕೊಳ್ಳೋದಾಗಿಲ್ಲ, ಇವೇನ್ ಕಿತ್ಕೊಂಡನ್ರಿ ಕುಣ್ಣಿ.
ಅದಕ್ಕೆ ಸಂತನ ಬಾಳ ಮಾತಾಡೋದು ಬೇಡ.
ಹೌದಲ್ರಿ ಸರ?
ಅವ್ರು ಒಂದೆರಡು ನಾಲ್ಕು ಪ್ರಶ್ನೆ ಹಾಕಿದಾರೆ ಸಂತನವರು.
ಹೌ ಮಾಡ್ರಲ್ರಿ ಸರ, ಪ್ರಶ್ನೆ ಮಾಡ್ಯಾರ.
ಆ ನಾಲ್ಕು ಪ್ರಶ್ನೆದಾಗ
ಹೌದಲ್ರಿ?
ಎರಡು ಪ್ರಶ್ನೆ ಕುಲ್ಲ ಮಾಡುದ ಮಾಡೋನು.
ಮಾಡುಲ್ಲ ಸರ, ಮುಂದಿನ ತಿಂಡಿ ಇದ್ರ ಬೇಕಾದ್ರೆ ಮಾಡ್ಲಿ ಮುಂದಿನ ಪಾಳ್ಯದಾಗ.
ಈಗ ಸದ್ಯ ಅವ್ರಿಗೊಂದು ಮನ ಮುಟ್ಟುವಂತ ಕ್ಯಾಲಿ ಆಡಿ ಹೇಳೋನು.
ಆಯ್ತಲ್ರಿ ಸರ?
ಮುಂದಿನ ಪದ್ಯದೊಳಗೆ ಅವ್ರ ಪ್ರಶ್ನೆ ಕುಲ್ಲ ಮಾಡೋನು.
ಆಯ್ತು ಆಯ್ತು ಸರ, ಆಯ್ತು.
ಬಳಗೋಡದ ಬಂಡರಂಡಿ, ಬಳಗೋಡದ ಬಂಡರಂಡಿ, ಕೈ ಮಾಡಿ ಕರಿತಾಳ ಕರಿತಾಳ. ಶಾಂತಗಿರಿ ಗೆನೆಯನ್ನ ಕರ್ಕೊಂಡು ವಸ್ತಿ ಮಾಡಾಳ. ಶಾಂತಗಿರಿ ಯಮನೂರೇ ಕರ್ಕೊಂಡು ವಸ್ತಿ ಮಾಡಾಳ.
ಆ ಬಳಗೋಡದ ಬಂಡಾರಂಡಿ, ಆ ಬಳಗೋಡದ ಬಂಡಾರಂಡಿ ಕೈ ಮಾಡಿ ಕರಿತಾಳ ಕರಿತಾಳ. ಶಾಂತಗಿರಿ ಗಣಿಯನ್ನ ಕರಕೊಂಡು ವಸ್ತಿ ಮಾಡಾಳ. ಶಾಂತಗಿರಿ ಯಮನೂರಿ ಕರಕೊಂಡು ವಸ್ತಿ ಮಾಡಾಳ.
ನಾನೇ ಬಾಳ ಶಾಣಕಿ ಅಂತ ಮನದಾಗ ತಿಳಿದಾಳ.
ಆ ನಾನೇ ಬಾಳ ಶಾನೆಕಿ ಅಂತ ಮನದಾಗ ತಿಳಿದಾಳ.
ನನ್ನಂಗ ಯಾರಿಲ್ಲಂತ ಮಂದಿಗೆ ಹೇಳ್ತಾಳ.
ನನ್ನಂಗ ಯಾರಿಲ್ಲಂತ ಹೇಳುತ್ತ ನಡೆದಾಳ.
ಶಾಂತಗಿರಿ ಹುಡುಗನ ಕಂಡು,
ಶಾಂತಗಿರಿ ಹುಡುಗನ ಕಂಡು,
ಶಾಂತಗಿರಿ ಹುಡುಗನ ಕಂಡು ಹೆಂಡಿ ಹಾಕ್ಯಾಳ. ಆ ಶಾಂತಗಿರಿ ಗೆನೆಯನ್ನ ಕರ್ಕೊಂಡು ವಸ್ತಿ ಮಾಡಾಳ. ಶಾಂತಗಿರಿಯ ಮನೂರಿ ಕರ್ಕೊಂಡು ವಸ್ತಿ ಮಾಡಾಳ.
ಆ ಬಳಗೋಡದ ಬಂಡಾರಂಡಿ, ಬಳಗೋಡದ ಬಂಡಾರಂಡಿ ಕೈ ಮಾಡಿ ಕರಿತಾಳ ಕರಿತಾಳ. ಶಾಂತಗಿರಿ ಗಣಿಯನ್ನ ಕರಕೊಂಡು ಒತ್ತೆ ಮಾಡಾಳ. ಶಾಂತಗಿರಿ ಯಮನೂರಿ ಕರಕೊಂಡು ವಸ್ತೆ ಮಾಡಾಳ.
ಹುಮ್ಮತನದಿಂದ ಹುದಲಿಗೆ ಬಿದ್ದು ಒದಕಿ ತಿಂದಾಳ.
ಹುಮ್ಮತನಿಂದ ಹುದಲಿಗೆ ಬಿದ್ದು ಒದಕಿ ತಿಂದಾಳ.
ಬಾಯಿ ತೆಗೆದು ಬಂಡ ಹಾಡಿ ಒದಸಿಕೊಂಡಾಳ.
ಬಾಯಿ ತೆಗೆದು ಬಂಡ ಹಾಡೆ ಒದಸಿಕೊಂಡಾಳ.
ವಾದ ಮಾಡಿ ಸಾಕ ಅಂತ,
ವಾದ ಮಾಡಿ ಸಾಕಂತ,
ವಾದ ಮಾಡಿ ಸಾಕ ಅಂತ ಪಾದಕ ಬಿದ್ದಾಳ. ಶಾಂತಗಿರಿ ಯಮನೂರಿ ಕರ್ಕೊಂಡು ವಸ್ತಿ ಮಾಡಾಳ. ಶಾಂತಗಿರಿ ಗಣಿಯನ್ನ ಕರ್ಕೊಂಡು ವಸ್ತಿ ಮಾಡಾಳ.
ಆ ಬಳಗೋಡದ ಬಂಡಾರಲ್ಲಿ, ಬಳಗೋಡದ ಬಂಡಾರಲ್ಲಿ ಕೈ ಮಾಡಿ ಕರಿತಾಳ ಕರಿತಾಳ. ಶಾಂತಗಿರಿ ಗಣಿಯನ್ನ ಕರಕೊಂಡು ವಸ್ತಿ ಮಾಡಾಳ. ಶಾಂತಗಿರಿ ಯಮನೂರಿ ಕರಕೊಂಡು ವಸ್ತಿ ಮಾಡಾಳ.
ತಂದೆ ಹುಟ್ಟಿ ತಂದೆಯ ಹೆಸರ ಹೇಳಬೇಕು ಮಗಳ.
ತಂದೆ ಗುಟ್ಟಿ ತಂದೆಯ ಹೆಸರ ಹೇಳಬೇಕು ಮಗಳ.
ತಂದೆ ಬಿಟ್ಟು ಮತ್ತೊಬ್ಬರ ಹೆಸರ ಹೇಳುತ್ತ ನಡೆದಾಳ.
ತಂದೆ ಬಿಟ್ಟು ಮತ್ತೊಬ್ಬ ಹೆಸರ ಹೇಳುತ್ತ ನಡೆದಾಳ.
ಇಂಥ ರಂಡಿನ ಕಂಬಕ್ಕ ಕಟ್ಟಿ,
ಇಂತರಡಿನ ಕೊಂಬಕ್ಕ ಕಟ್ಟಿ,
ಇಂಥ ರಂಡಿನ ಕಂಬಕ್ಕ ಕಟ್ಟಿ ಮಚ್ಚಿಲಿ ಹೊಡಿಬೇಕ. ಶಾಂತಗಿರಿ ಗೆಣಿಯನ್ನ ಕರ್ಕೊಂಡು ವಸ್ತಿ ಮಾಡಾಳ. ಶಾಂತಗಿರಿ ಯಮನೂರಿ ಕರ್ಕೊಂಡು ವಸ್ತಿ ಮಾಡಾಳ.
ಆ ಬಳಗೋಡದ ಬಂಡಾರಲ್ಲಿ, ಆ ಬಳಗೋಡದ ಬಂಡಾರಲ್ಲಿ ಕೈ ಮಾಡಿ ಕರಿತಾಳ ಕರಿತಾಳ. ಶಾಂತಗಿರಿ ಗಣಿಯನ್ನ ಕರಕೊಂಡು ವಸ್ತಿ ಮಾಡಾಳ. ಶಾಂತಗಿರಿ ಯಮನೂರಿ ಕರಕೊಂಡು ವಸ್ತಿ ಮಾಡಾಳ.
ಒಬ್ಬಾಕಿ ಹೆಣ್ಣು ಮಗಳು ನಾಗರಾವಿನ ಹಡದಾಳ.
ಒಬ್ಬಾಕಿ ಹೆಣ್ಣ ಮಗಳು ನಾಗರವಿನ ಹಡದಾಳ.
ಹಡದಾಕಿ ತಾಯಿಯ ಹೆಸರ ಒಡೆದ ಹೇಳೋ ಮಗಳ.
ಹಡದಾಕಿ ತಾಯಿಯ ಹೆಸರ ಒಡದ ಏಳು ಮಗಳ.
ತಿಂಡಿ ಇದರ ಪ್ರಶ್ನೆಕ್ಕ ಉತ್ತರ,
ತಿಂಡಿ ಇದರ ಪ್ರಶ್ನೆಕ ಉತ್ತರ,
ತಿಂಡಿ ಇದರ ಪ್ರಶ್ನೆಕ್ಕ ಉತ್ತರ ಒಡೆದ ಹೇಳೋ ನೀ ಸರಳ.
ಶಾಂತಗಿರಿಯ ಮನೂರಿ ಕರ್ಕೊಂಡು ವಸ್ತಿ ಮಾಡಾಳ. ಶಾಂತಗಿರಿ ಗನಿಯನ ಕರ್ಕೊಂಡು ವಸ್ತಿ ಮಾಡಾಳ.
ಆ ಬಳಗೋಡದ ಬಂಡಾರಂಡಿ, ಬಳಗೋಡದ ಬಂಡಾರಂಡಿ ಕೈ ಮಾಡಿ ಕರಿತಾಳ ಕರಿತಾಳ. ಶಾಂತಗಿರಿ ಗಣಿಯನ್ನ ಕರಕೊಂಡು ವಸ್ತಿ ಮಾಡಾಳ. ಶಾಂತಗಿರಿ ಗಣಿಯನ್ನ ಕರಕೊಂಡು ವಸ್ತಿ ಮಾಡಾಳ.
ನಾಡಿನೊಳಗ ಶಾಂತಗಿರಿ ಊರ ಶಾಂತದಿಂದ ಐತವ ಕೇಳ.
ನಾಡಿನೊಳಗ ಶಾಂತಿ ಊರ ಶಾಂತದಿಂದ ಆಯ್ತವ್ವ ಕೇಳ.
ಶಾಂತ ಇದ್ದವನ ತೊಡವಿದ್ರ ರಂಡಿ ಬಿಡುದಿಲ್ಲ ನಿನ್ನ ಸಾರಾಳ.
ಶಾಂತದಿಂದ ಎದ್ದವನ ಕೊಡು ಬಿಡುದಿಲ್ಲ ನಿನ್ನ ಸಾರಾಳ.
ನಿಡಗುಂದಿ ಕಲ್ಮೇಶ್ ಮಾಸ್ತರ,
ನಿಡಗುಂದಿ ಕಲ್ಮೇಶ್ ಮಾಸ್ತರ,
ನಿಡಗುಂದಿ ಕಲ್ಮೇಶ್ ಮಾಸ್ತರ ನಮ್ಮ ಗುರುಗಾಳ. ಆ ಶಾಂತಗಿರಿಯ ಮನೂರಿ ಕರ್ಕೊಂಡು ವಸ್ತಿ ಮಾಡಾಳ. ಶಾಂತಗಿರಿ ಗಣಿಯನ್ನ ಕರ್ಕೊಂಡು ವಸ್ತಿ ಮಾಡಾಳ.
ಆ ಬಳಗೋಡದ ಬಂಡಾರಂಡಿ, ಬಳಗೋಡದ ಬಂಡಾರಂಡಿ ಕೈ ಮಾಡಿ ಕರಿತಾಳ ಕರಿತಾಳ. ಶಾಂತಗಿರಿ ಗಣಿಯನ್ನ ಕರಕೊಂಡು ವಸ್ತಿ ಮಾಡ್ಯಾಳ. ಶಾಂತಗಿರಿ ಯಮನೂರಿ ಕರಕೊಂಡು ವಸ್ತಿ ಮಾಡ್ಯಾಳ.
ಬಳಗೋಡದ ಬಂಡಾರಂಡಿ, ಬಳಗೋಡದ ಬಂಡಾರಂಡಿ ಕೈ ಮಾಡಿ ಕರಿತಾಳ ಕರಿತಾಳ. ಶಾಂತಗಿರಿಯ ಮನೂರಿ ಕರ್ಕೊಂಡು ವಸ್ತಿ ಮಾಡ್ಯಾಳ. ಶಾಂತಗಿರಿಯ ಮನೂರಿ ಕರ್ಕೊಂಡು ವಸ್ತಿ ಮಾಡ್ಯಾಳ.